ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬೀದರ್ನಲ್ಲಿ ಸುರಿದ ಭಾರಿ ಮಳೆ, ರಸ್ತೆಗಳೆಲ್ಲ ಜಲಾವೃತ, ಜನಜೀವನ ಅಸ್ತವ್ಯಸ್ತ. ಜನರಿಗೆ ಧ್ವನಿ ತಂದು ಕೊಟ್ಟ ಶಕ್ತಿ ಮಾಧ್ಯಮಗಳಿಗೆ ಸಲ್ಲುತ್ತದೆ: ಈಶ್ವರ್ ಖಂಡ್ರೆ. ವಿದ್ಯಾಭ್ಯಾಸ ಮುಂದುವರಿಸಲು ಕ್ರಿಕೆಟ್ಗೆ ರಿಷಭ್ ಪಂತ್ ಆರ್ಥಿಕ ಸಹಾಯ, ಕೃತಜ್ಞತೆ ಸಲ್ಲಿಸಿದ ವಿದ್ಯಾರ್ಥಿನಿ. ಸುದ್ದಿಯ ವಿವರಗಳು. ನಿನ್ನೆ ಮತ್ತು ಇಂದು ಬೀದರ್ನಲ್ಲಿ ಸುರಿದ ಭಾರಿ ಮಳೆಗೆ ಬೀದರ್ ತಾಲೂಕಿನ ಚಿಟ್ಟೆ ಗ್ರಾಮದ ಮುಖ್ಯ ರಸ್ತೆ ಸಂಪೂರ್ಣವಾಗಿ ಜಲಾವೃತವಾಗಿ ಕೆರೆಯಂತಾಗಿದೆ. ಈ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ, ಕೂಲಿ ಕಾರ್ಮಿಕರಿಗೆ, ವಯಸ್ಸಾದವರಿಗೆ ಓಡಾಡಲು ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ಮಳೆಯ ನೀರು ಸುಮಾರು ಅರ್ಧ ಕಿಲೋಮೀಟರ್ ರಸ್ತೆವರೆಗೂ ಆವರಿಸಿದ್ದರಿಂದ ಜನರು ಆ ರಸ್ತೆಯ ಮೇಲಿಂದ ಬರಲು ಭಯಪಡುತ್ತಿದ್ದಾರೆ. ಇದಕ್ಕಿಂತ ಮುಂಚೆ ಹೋದ ವರ್ಷ ಕೂಡ ಈ ಸಮಸ್ಯೆಯ ಕುರಿತು ಸ್ಥಳೀಯರು ದೂರನ್ನು ನೀಡಿದ್ದರು. ಆದರೆ ಇಲ್ಲಿಯವರೆಗೂ ಕೂಡ ಈ ಒಂದು ಸಮಸ್ಯೆ ಬಗೆಹರಿಸಿಲ್ಲ. ಚಿಟ್ಟವಾಡಿ ಹಾಗೂ ಗೋಡಂಪಳ್ಳಿ ಗ್ರಾಮಸ್ಥರು ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಸೂಕ್ತ ಪರಿಹಾರ ಮಾಡಿಕೊಡಬೇಕಾಗಿ ಮಹಾನಾಯಕ್ ರಕ್ಷಣಾ ವೇದಿಕೆ ಬೀದರ್ ಜಿಲ್ಲಾ ಘಟಕದ ವತಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇವೆ ಎಂದರು.
ಇವತ್ತು ಚಿಟ್ಟ ರಸ್ತೆ, ಮುಖ್ಯ ರಸ್ತೆ ಇವತ್ತು ಸಂಪೂರ್ಣವಾಗಿ ಮಳೆ ಬಂದು ಇವತ್ತು ನೀರು ಇವತ್ತು ಸಾರ್ವಜನಿಕರಿಗೆ ಇವತ್ತು ಓಡಾಡಲು ಎಷ್ಟು ತೊಂದರೆ ಆಗ್ತಾ ಇದೆ ನೋಡಿ. ಇವತ್ತು ಎಲ್ಲ ಇವತ್ತು ತಾಯಂದಿರು ಇವರು ಎಲ್ಲ ಬಹಳಷ್ಟು ತೊಂದರೆಯಲ್ಲಿದ್ದಾರೆ ಇವತ್ತು. ಇದು ಕೂಡಲೇ ನಾವು ಏನದ ಅಂತಂದ್ರ ಮುಂಚೆನೇ ಇದು ಕಂಪ್ಲೇಂಟ್ ಮಾಡಿದೇವು ನಾವು. ಯಾಕಂತಂತಂದ್ರ ಬಹಳಷ್ಟು ಸಾರ್ವಜನಿಕರಿಗೆ ತೊಂದರೆ ಆಗ್ಲತ್ತದ. ಮುಂಚೆ ನಾವು ಏನಂತಂದ್ರ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಲ್ರೆಡಿ ನಾವು ದೂರ್ ಕೊಟ್ಟಿದ್ದೆವು. ದೂರ್ ಕೊಟ್ಟರು ಕೂಡ ಇವತ್ತು ಈ ಸಮಸ್ಯೆ ಬಗೆಹರಿದಿಲ್ಲ. ಇವತ್ತು ನೋಡ್ತಾ ಇದ್ದೀರಾ ನೋಡಿ, ಸಾಕಷ್ಟು ನೀರು ಆ ಕಡೆಯಿಂದ ಈ ಕಡೆ ಬರ್ತಾ ಇದೆ. ಸಾರ್ವಜನಿಕರು ಸಂಪೂರ್ಣ ಓಡಾಡಕ್ಕೆ ಆಗ್ತಾ ಇಲ್ಲ ಇಲ್ಲಿ. ಇಲ್ಲಿ ಈಗ ಯಾಕಂತಂದ್ರೆ ನೋಡ್ರಿ, ಜನಗಳು ನಿಂತ್ಕೊಂಡಿದ್ದಾರೆ. ಇವತ್ತು ಇಲ್ಲಿ ಸಮಸ್ಯೆ ಬಹಳ ಆಗ್ತಾ ಇದೆ. ಇದ್ರ ಸಮಸ್ಯೆ ಬಗೆಹರಿಸಬೇಕಂತಂದ್ರೆ ಇವತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗಮನ ಗಮನ ಹರಿಸಿ ಇಲ್ಲಿ ಬಂದು ಏನದ ಇದು ಸಮಸ್ಯೆ ನೋಡಿ ಇದಕ್ಕೆ ಬಗೆಹರಿಸುವಂತ ಕೆಲಸ ಮಾಡಬೇಕು. ಇವತ್ತು ಇವತ್ತು ಬಹಳ ಇವತ್ತು ನಮ್ಮ ಚಿಟ್ಟ ವಾಡಿ ಹಾದು ಹೋಗುವ ರಸ್ತೆ ಇದೆ ಇದು. ಈ ರಸ್ತೆ ಮಧ್ಯದಲ್ಲಿ ಇವತ್ತು ನೋಡ್ಬೋದು ನೀವು, ಇಲ್ಲಿಂದ ಒಂದು ಒಂದು ಅರ್ಧ ಕಿಲೋಮೀಟರ್ ವರೆಗೂ ನೀರು ತುಂಬಿಕೊಂಡಿದೆ. ಇವತ್ತು ಸಾರ್ವಜನಿಕರಿಗೆ ಓಡಾಡೋದು ತುಂಬಾ ತೊಂದರೆ ಆಗ್ತಾ ಇದೆ. ಇವತ್ತು ಮೂರ್ನಾಲ್ಕು ಜನ ಆಲ್ರೆಡಿ ಇದರಲ್ಲಿ ಬಿದ್ದಿದ್ದಾರೆ. ಇವತ್ತು ಸಣ್ಣ ಪುಟ್ಟ ಗಾಯ ಆಗಿದೆ ಅವರಿಗೆ ಕೈಕಾಲಿಗೆಲ್ಲ. ಹಾಗಾಗಿ ನಾನು ಮನವಿ ಮಾಡೋದೇನಂತಂದ್ರೆ, ಇದಕ್ಕೆ ಸಂಬಂಧಪಟ್ಟ ಏನ್ ನಮ್ಮ ಶಾಸಕರಿದ್ದಾರೆ, ದಕ್ಷಿಣ ಕ್ಷೇತ್ರದ ಶಾಸಕರು, ಅವರು ಕೂಡ ಅದು ಗಮನ ಹರಿಸಬೇಕು. ಅದಕ್ಕೆ ಸಂಬಂಧಪಟ್ಟಂತವ್ರು ಡಿ ಸಿ ಮೇಡಮ್ ಅವ್ರು ಕೂಡ ಇದು ಕೂಡಲೇ ಅದಕ್ಕೆ ಬಗೆಹರಿಸುವಂತ ಕೆಲಸ ಮಾಡ್ಬೇಕು. ಇವತ್ತು ಇವತ್ತು ನೋಡಿ ಸಾಕಷ್ಟು ಜನ ಇವತ್ತು ಸ್ಕೂಲ್ ಹುಡುಗರು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಎಲ್ಲರೂ ಇವತ್ತು ಏನದ ಅಂತಂದ್ರೆ ಇದಕ್ಕೆ ಏನಾದ್ರೂ ಒಂದು ಸಂಪೂರ್ಣ ಒಂದು ಪರಿಹಾರ ಮಾಡ್ಕೊಡ್ಬೇಕಂತಂದು ಒತ್ತಾಯ ಮಾಡತ್ತಾರ. ಹಾಗಾಗಿ ನಾನು ಮಹಾನಾಯಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಇವತ್ತು ಇಲ್ಲಿ ಈ ಒಂದು ಮುಖ್ಯ ರಸ್ತೆ ಏನು ಸಂಪೂರ್ಣ ಬಂದಾಗಿದೆ. ಇದರ ಮೂಲಕ ನಾನು ಮನವಿ ಮಾಡೋದೇನಂತಂದ್ರೆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತ ಎಚ್ಚೆತ್ತುಕೊಂಡು ಇದು ಕೆಳಗಡೆಯಿಂದ ಸ್ವಲ್ಪ ಮಾಡಿದ ಕೆಲಸ, ಆದ್ರೆ ಅದು ಸಂಪೂರ್ಣವಾಗಿ ವಿಫಲವಾಗಿದೆ. ಏನು ಅದು ಕರೆಕ್ಟ್ ಆಗಿ ಆಗಿಲ್ಲ, ಕೆಲಸ ಕಾಮಗಾರಿ ಕರೆಕ್ಟ್ ಆಗಿ ಆಗಿಲ್ಲ. ಇದಕ್ಕೇನಂದ್ರೆ ಮೇಲ್ ಸೇತುವೆ ಮಾಡ್ಬೇಕು. ಇದಕ್ಕೆ ಮೇಲ್ ಸೇತುವೆ ಮಾಡಿದ್ರೆ ಕೂಡ ಇದಕ್ಕೆ ಪರಿಹಾರ ಬಗೆಹರಿಸ್ತದೆ. ಸುಮ್ಮನೆ ಸಣ್ಣ ಪುಟ್ಟ ಮಾಡಿದ್ರೆ ಬಗೆಹರಿಯಲ್ಲ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಅದಕ್ಕೆ ಬಂದು ಇದು ನಾವು ಬಗೆಹರಿಸ್ಕೊಡ್ಬೇಕು. ಇದು ಪ- ಪ್ರತಿ ವರ್ಷ ನಾವು ಆಲ್ರೆಡಿ ಕಂಪ್ಲೇಂಟ್ ಮಾಡ್ತಾನೆ ಇದ್ದೇವೆ. ಆದ್ರೆ ಯಾವುದೇ ಅಧಿಕಾರಿಗಳು ಕೂಡ ಇಲ್ಲಿ ಆ, ಬಂದು ಗಮನ ಹರಿಸ್ತಾ ಇಲ್ಲ. ಹಾಗೆ ಸಮಸ್ಯೆಯನ್ನು ನಮ್ದು ಸಾರ್ವಜನಿಕರ ಸಮಸ್ಯೆಯನ್ನು ಕ- ಸರಿಪಡಿಸ್ಕೊಡ್ತಾ ಇಲ್ಲ. ಹಾಗಾಗಿ ನಾನು ಮನವಿ ಮಾಡ್ತೀನಿ, ಇದು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಬಂದು ಇದಕ್ಕೆ ಎಚ್ಚೆತ್ತು ಎಚ್ಚೆತ್ತುಕೊಂಡು ಇದು ಕಾಮಗಾರಿ ಏನಂತಂದ್ರೆ ಸೇತುವೆ ಮೇಲ್ ಸೇತುವೆ ಮಾಡ್ಕೊಡ್ಬೇಕು. ನನ್ನ ಹೆಸರು ಗೋಪಾಲ್ ದೊಡ್ಡಿ, ಮಹಾನಾಯಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ, ಬೀದರ್.
ಜನರಿಗೆ ಧ್ವನಿ ತಂದು ಕೊಟ್ಟ ಶಕ್ತಿ ಮಾಧ್ಯಮಗಳಿಗೆ ಸಲ್ಲುತ್ತದೆ ಎಂದು ರಾಜ್ಯದ ಅರಣ್ಯ, ಪರಿಸರ ಹಾಗೂ ಜೀವಿಶಾಸ್ತ್ರ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ್ ಖಂಡ್ರೆ ಅವರು ಹೇಳಿದರು. ಬೀದರ್ ನಗರದ ಮೈಲೂರು ರಸ್ತೆಯಲ್ಲಿರುವ ಜಿಎನ್ಡಿ ಕಾಲೇಜು ಕ್ಯಾಂಪಸ್ನ ಗುರುನಾನಕ್ ಭವನ ಆವರಣದಲ್ಲಿ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಹಾಗೂ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಗಳ ಸಹಯೋಗದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಪತ್ರಕರ್ತರಿಗೆ ಒಂದು ದಿನದ ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿರುವ ಅವರು, ಶಾಸಕಾಂಗ, ಕಾರ್ಯಾಂಗ ಹಾಗೂ ನ್ಯಾಯಾಂಗಗಳ ಸಂದೇಶವನ್ನು ಸಾರ್ವಜನಿಕರಿಗೆ ತಲುಪಿಸುವುದರ ಜೊತೆಗೆ ಈ ಅಂಗಗಳ ನ್ಯೂನತೆಯನ್ನು ಎತ್ತಿ ಹಿಡಿಯುವ ಪ್ರಗತಿದಾಯಕ ಕಾರ್ಯ ಮಾಡಿದ್ದಾರೆ. ಅವರನ್ನು ಪ್ರಶಂಸಿಸುವ ಕಾರ್ಯ ಮಾಧ್ಯಮಗಳು ಮಾಡುತ್ತವೆ ಎಂದರು. ಜಾಗತಿಕ ಆರೋಗ್ಯ ಸುಧಾರಣೆ, ಮಳೆ, ಬಿಸಿಲು, ಪ್ರಕೃತಿ ವಿಕೋಪ ತಪ್ಪಿಸುವ ಕೀರ್ತಿ ಗಿಡ ಮರಗಳಿಗೆ ಸಲ್ಲುತ್ತದೆ. ಪ್ರಕೃತಿಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ಈ ದೇಶದ ಪ್ರತಿಯೊಬ್ಬ ಪ್ರಜೆಗಳದ್ದು. ಆಮ್ಲಜನಕ ನಮ್ಮ ಪಾಲಿನ ಸಂಜೀವಿನಿ. ಕೋವಿಡ್ ಸಂದರ್ಭದಲ್ಲಿ ಆಮ್ಲಜನಕ ಕೊರತೆಯಿಂದ ಸಾವಿರಾರು ಜನರು ತಮ್ಮ ಪ್ರಾಣ ಕಳೆದುಕೊಂಡಿದ್ದಾರೆ. ಮುಂದಿನ ಪೀಳಿಗೆಗೆ ಆಮ್ಲಜನಕದ ಕೊರತೆ ಆಗದಂತೆ ತಡೆಯಲು ರಾಜ್ಯದಲ್ಲಿ ಹದಿನೈದು ಕೋಟಿ ಸಸಿಗಳನ್ನು ನೆಡಲಾಗಿದೆ. ಬೀದರ್ ಜಿಲ್ಲೆಯಲ್ಲಿ ಕಳೆದ ಎರಡು ವರ್ಷಗಳಲ್ಲಿ ಮೂವತ್ತೈದು ಲಕ್ಷ ಸಸಿಗಳನ್ನು ನೆಡಲಾಗಿದೆ. ಬಳ್ಳಾರಿ ಹಾಗೂ ವಿಜಯನಗರ ಹೊರತುಪಡಿಸಿ ಕಲ್ಯಾಣ ಕರ್ನಾಟಕ ಭಾಗದ ಉಳಿದ ಐದು ಜಿಲ್ಲೆಗಳಲ್ಲಿ ಹಸಿರು ಹೊದಿಕೆ ಹೆಚ್ಚಳಕ್ಕೆ ಕ್ರಮ ವಹಿಸಲಾಗಿದೆ. ಪ್ಲಾಸ್ಟಿಕ್ ಮುಕ್ತ ರಾಜ್ಯವನ್ನಾಗಿಸಲು ಎಲ್ಲರೂ ಕೈಜೋಡಿಸಬೇಕೆಂದು ಕರೆ ನೀಡಿದರು.
ಇದರಲ್ಲಿ ಎಷ್ಟೊಂದು ಶಕ್ತಿ ಇದೆ ಅಂತ ಹೇಳಿದ್ರೆ, ಋತುಮಾನಗಳನ್ನೇ ಬದಲಾವಣೆ ಮಾಡಿ ಮಳೆ ಬೀಳುವಂತ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಪಶ್ಚಿಮ ಘಟ್ಟಕ್ಕೆ. ಅದು ಕರ್ನಾಟಕ, ಮಹಾರಾಷ್ಟ್ರ, ನಿಮ್ಮ ಕೆಲವೊಂದು ಪಾರ್ಟ್ ಗುಜರಾತ್ ಬರ್ತದೆ, ಮತ್ತು ತಮಿಳುನಾಡು, ಕೇರಳ ಬರುತ್ತೆ. ಈ ರೀತಿ ಶೋಲಾ ಫಾರೆಸ್ಟ್, ಶೋಲಾ ಫಾರೆಸ್ಟ್ ಯಾವ ರೀತಿಯಲ್ಲಿ ಇದಾವೆ, ಬೆಳೆದಿದ್ದಾವೆ ಅಂತ ಹೇಳಿದ್ರೆ, ಎಲ್ಲಾ ನದಿಗಳಿಗೆ, ನಿಮ್ಮ ಕಾವೇರಿ, ತುಂಗ, ಭದ್ರಾ ಇವೆಲ್ಲಾ ನದಿಗಳಿಗೆ ಮೂಲ ಅಂದ್ರೆ ಶೋಲಾ ಫಾರೆಸ್ಟ್. ಶೋಲಾ ಫಾರೆಸ್ಟ್ ಸ್ಪಂಜ್ ಇದ್ದಂಗೆ ಇರುತ್ತೆ. ಈ ಶೋಲಾ ಫಾರೆಸ್ಟ್ ಅಲ್ಲಿ ಮಳೆ ಬಿತ್ತು ಅಂದ್ರೆ ಆ ಮಳೆ ನೀರು ಹಿಂಗಿ ಹಿಂಗಿಕೊಂಡು ಸ್ಲೋ ಆಗಿ ನೀರು ಬಿಡ್ತದೆ. ನಾವ್ ಹೆಂಗ್ ಈಗ ಬಾವಿ ಹೊಡೆದ್ರೆ ಜರ್ಪಿ ಬರುತ್ತಲ್ಲ, ಆ ಜರ್ಪಿ ಬರಂಗ್ ನೀರುಗಳು ಬರ್ತವೆ. ನೀರ್ ಬಂದಾಗ ಇವತ್ತು ಪೆರೆನಿಯಲ್ ಅಂದ್ರೆ ಯಾವಾಗ್ಲೂ ಎಲ್ಲಾ ಋತುಗಳಲ್ಲೂ ಆ ಒಂದು ನದಿಗಳ ನದಿಗಳಲ್ಲಿ ನೀರು ಬರ್ತದೆ.
ಹೀಗಾಗಿ ಇಂಥ ಪಶ್ಚಿಮ ಘಟ್ಟದ ಸಂರಕ್ಷಣೆ ಮಾಡಬೇಕಲ್ಲ. ಇವತ್ತು ನಾವು ಒಂದ್ ವೇಳೆ ಈ ಪರಿಸರ ಪ್ರಕೃತಿ ಸಂರಕ್ಷಣೆ ಮಾಡದೇ ಇದ್ದರೆ ಮುಂದಿನ ಪೀಳಿಗೆ ನಮ್ಗೆ ಯಾರಿಗೂ ಕ್ಷಮೆ ಮಾಡೋದಿಲ್ಲ. ಇದೆಲ್ಲ ಯಾಕೆ ನಾವು ನೋಡಿ, ಈಗ ಎರಡ್ನೂರು ಫೀಟ್ಗೆ ಹೋಗ್ತಿದ್ವಿ ಹಿಂದೆ ಬೋರ್ವೆಲ್ಗೆ, ಈಗ ಮೂರ್ನೂರ ಆಯ್ತು, ಐದ್ನೂರ ಆಯ್ತು, ಸಾವಿರ ಫೀಟ್ ವರೆಗೆ ಹೋಗ್ತಾ ಇದ್ದೀವಿ. ಸಾವಿರ ಫೀಟ್ ಕೆಳಗಡೆ ಎಲ್ಲ ಕಲುಷಿತ ನೀರು ಬರುತ್ತೆ.
ರೇಡಾರ್ ಆದ್ರೆ it is studying about weather also. So ಅದ್ರ ಬಗ್ಗೆ ಕೂಡ ನೀವು ಹೇಳಬೇಕು, ಯಾಕಂದ್ರೆ whenever I am reading your newspaper, ನನಗೆ ಅವೆಲ್ಲ ಮಾಹಿತಿ ಸಿಗಬೇಕು. ಮತ್ತೆ ಯಾವುದು newspaper, you have to you have to be ahead of public services aspirants. P K P S C aspirants ಆಗಲಿ, ಯು ಪಿ ಎಸ್ ಸಿ aspirants ಆಗಲಿ, ಜಾಸ್ತಿ ಏನು ಓದ್ತಾರೆ? ನ್ಯೂಸ್ ಪೇಪರ್ ತಾನೆ. ನ್ಯೂಸ್ ಅವರಿಗೂ ಸಿಗಬೇಕು, ಕರೆಂಟ್ಲಿ ಏನ್ ನಡೀತಾ ಇದೆ. ಪೊಲಿಟಿಕಲ್ ಆಲ್ಸೋ ನೀವು ಮಾಡಲೇಬೇಕು, ಬೇರೆ ಬೇರೆದವರು ಮಾಡಲೇಬೇಕು. ಇವರು ಜೈಲ್ಗೆ ಹೋದ್ರು, ಹೈ ಪ್ರೊಫೈಲ್ ಕೇಸ್, ಅಲ್ಲಿ ಏನ್ ತಿಂತಾ ಇದ್ದಾರೆ ಅಂತ ಅದನ್ನು ಆಯ್ತು ಮಾಡಬೇಕು. ಆದ್ರೂ ಸಹ ಆದ್ರೂ ಅದ್ರ ಜೊತೆಯಲ್ಲಿ these important news also you have to make. Bilateral trade ಆಗಲಿ, international trade, I will not speak much, but ನಮ್ಮ ಸ್ಟೇಟ್ ಸಂಬಂಧಪಟ್ಟಂತ, for example, delimitation exercise central government ಮಾಡಬಹುದು. ಇದುವರೆಗೂ ಓಕೆ, we don't know ಏನ್ ಆಧಾರ ಮೇಲೆ ಮಾಡ್ತಾರೆ. How many of how many of you are having any opinion on delimitation? Delimitation ಬಗ್ಗೆ ನಿಮ್ದು ಏನಾದರೂ ಒಪಿನಿಯನ್ ಇದೆ ಅಂತ?
ಟೀಂ ಇಂಡಿಯಾದ ಕ್ರಿಕೆಟ್ಗೆ ರಿಷಬ್ ಪಂತ್ ಇತ್ತೀಚೆಗಷ್ಟೇ ಇಂಗ್ಲೆಂಡ್ ವಿರುದ್ಧದ ಸರಣಿಯಲ್ಲಿನ ಉತ್ತಮ ಪ್ರದರ್ಶನಕ್ಕಾಗಿ ಮೆಚ್ಚುಗೆ ಪಡೆದಿದ್ದಾರೆ. ಈ ಬೆನ್ನಲ್ಲೇ ಅವರಿಗೆ ಮತ್ತೊಂದು ಉತ್ತಮ ಕಾರ್ಯ ಮಾಡಿರುವುದು ಬೆಳಕಿಗೆ ಬಂದಿದೆ. ಪಂತ್ ಅವರಿಂದ ಆರ್ಥಿಕ ನೆರವು ಪಡೆದಿದ್ದರಿಂದಲೇ ಜಮಖಂಡಿ ಪಟ್ಟಣದ ಖಾಸಗಿ ಕಾಲೇಜಿನಲ್ಲಿ ಬಿಸಿಎ ಓದಲು ಸಾಧ್ಯವಾಗಿದೆ ಎಂದು ಜ್ಯೋತಿ ಕಣಬೋರ್ ಮಠ್ ಹರ್ಷಗೊಂಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ರಬಕವಿ ಗ್ರಾಮದ ನಿವಾಸಿ ಜ್ಯೋತಿ ಪಿಯುನಲ್ಲಿ ಶೇಕಡ ಎಂಬತ್ಮೂರರಷ್ಟು ಅಂಕಗಳನ್ನು ಪಡೆದಿದ್ದರು. ತನ್ನ ವ್ಯಾಸಂಗವನ್ನು ಮುಂದುವರಿಸಲು ಹಣದ ಕೊರತೆ ಎದುರಿಸುತ್ತಿದ್ದರು. ಜ್ಯೋತಿ ತಂದೆ ತೀರ್ಥಯ್ಯ ಹಳ್ಳಿಯಲ್ಲಿ ಸಣ್ಣ ಚಹಾ ಅಂಗಡಿ ನಡೆಸುತ್ತಿದ್ದು, ಅದರಿಂದ ಕಾಲೇಜು ಶುಲ್ಕವನ್ನು ಭರಿಸುವುದು ಅಸಾಧ್ಯವಾಗಿತ್ತು. ಆಕೆಯ ಬಲವಾದ ಇಚ್ಛಾಶಕ್ತಿ ಮತ್ತು ತನ್ನ ವ್ಯಾಸಂಗವನ್ನು ಮುಂದುವರಿಸುವ ತುರ್ತು ಅನಿಲ್ ಹುಣಶಿಕಟ್ಟಿ ಎಂಬ ಸ್ಥಳೀಯ ಗುತ್ತಿಗೆದಾರರನ್ನು ಸಂಪರ್ಕಿಸಲು ಕಾರಣವಾಯಿತು. ಕಾಲೇಜಿನ ಆಡಳಿತ ಮಂಡಳಿಯಲ್ಲಿ ಆತನ ಸಂಬಂಧಿಕರು ಕೆಲಸ ಮಾಡುತ್ತಿದ್ದರಿಂದ ಬೆಂಬಲ ಅಥವಾ ಪ್ರವೇಶ ಪಡೆಯಲು ಅವರು ಸಹಾಯ ಮಾಡಬಹುದೆಂದು ಆಕೆ ಆಶಿಸಿದ್ದಳು.
ಕೇಳ್ತಾರ್ರಿ ನಮ್ಮ ಮಮ್ಮಿ ಪಪ್ಪ, ಕೇಳೋಣ ಏನರ ಸ್ಕಾಲರ್ಶಿಪ್ ಅಥವಾ ಆರ್ಥಿಕ ನೆರವು ಏನಾರ ಸಿಗ್ತೈತೇನ ಅಂತ ಅವರಲ್ಲಿ ಕೇಳ್ಕೊ ಅವ್ರು ಕೇಳಿದಾಗ ಅವ್ರ ಸ್ನೇಹಿತರಾದ ಬೆಂಗಳೂರಲ್ಲಿ ಅವ್ರ ಸ್ನೇಹಿತರು ಇರ್ತಾರೆ ರೀ ಅಕ್ಷಯ್ ನಾಯಕ್ ಅಂತ, ಅವ್ರಿಗೆ ಕೆ ಹೇಳಂತ್ಲೆ ಅವರು ರಿಷಬ್ ಪಂತ್, ಭಾರತದ ಆಟಗಾರರಾದ ರಿಷಬ್ ಪಂತ್ ಸರ್ಗೆ ಅವ್ರ ಗಮನಕ್ಕೆ ತರ್ತಾರ್ರಿ. ಅವ್ರು ನನಗ ಓದಾಕ ಒನ್ ಇಯರ್ಕ್ ನಲ್ವತ್ ಸಾವಿರ ಇರ್ತೈತ್ರಿ. ನಾನು ಬಿ ಎಲ್ ಡಿ ಕಾಲೇಜ್ ಜಮಖಂಡಿಯಲ್ಲಿ ಬಿ ಸಿ ಎ ಮಾಡ್ಬೇಕಂತ ಭಾಳ ಆಸೆ ಐತ್ರಿ. ಅಲ್ಲೇ ಅವರು ನಂಗೆ ನಲ್ವತ್ ಸಾವಿರ ರೂಪಾಯಿ ಜೂನ್ ಹದಿನೇಳಕ್ಕೆ ಹಾಕ್ಯಾರ್ರಿ. ಅವ್ರಿಗೆ ಮಾ ಭಾಳ ಚಿರಋಣಿಯಾಗಿರ್ತೇನ್ರಿ. ಮತ್ತ ಅವ್ರು ಇನ್ನಟ್ಟು ಬ ನಮ್ಮಂತ ಬಡ ವಿದ್ಯಾರ್ಥಿಗಳಿಗೆ ಬಾಳಿಗೆ ಬೆಳಕಾಗ್ಲಿ ಅಂತ ಬೇಡ್ಕೊತೇನ್ರಿ. ಇನ್ನಟ್ಟು ಅವ್ರ ನಮ್ಮಂತ ಬಡ ವಿದ್ಯಾರ್ಥಿಗಳಿಗೆ ಆ ಶ ಸಹಾಯ ಮಾಡಕ್ ದೇವ್ರ ಅವ್ರ ಶಕ್ತಿ ಕೊಡ್ಲಿ, ಮತ್ತ ಅವ್ರಿಗೆ ದೇವ್ರ ಆಯಸ್ಸು ಅಂತಸ್ತು ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಮತ್ತ ಅದೇ ರೀತಿ ಆದ ನಮ್ಮಲ್ಲಿ ಊರಲ್ಲಿರುವ ಅನಿಲನ ಮತ್ತ ಅವ್ರ.
ಸ್ವಾತಂತ್ರ್ಯ ದಿನಾಚರಣೆ ಹಿನ್ನೆಲೆಯಲ್ಲಿ ಲಾಲ್ಬಾಗ್ನಲ್ಲಿ ಈ ಬಾರಿ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಕ್ರಾಂತಿವೀರ್ ಸಂಗೊಳ್ಳಿ ರಾಯಣ್ಣ ವಿಷಯ ಆಧಾರಿತ ಫಲಪುಷ್ಪ ಪ್ರದರ್ಶನವನ್ನು ಆಯೋಜಿಸಲಾಗಿದೆ. ಮೂವತ್ತಾರು ಪಾಯಿಂಟ್ ಐದು ಲಕ್ಷ ಹೂಗಳಲ್ಲಿ ತಯಾರಿಸಲಾದ ವರ್ಣರಂಜಿತ ಫಲ ಪ್ರದರ್ಶನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾಳೆ ಚಾಲನೆ ನೀಡಲಿದ್ದಾರೆ. ನಾಳೆಯಿಂದ ಹದಿನೆಂಟರವರೆಗೆ ಹನ್ನೆರಡು ದಿನಗಳ ಕಾಲ ಪ್ರದರ್ಶನ ಇರಲಿದೆ. ಈ ಬಾರಿ ಗಾಜಿನ ಮನೆಯ ಪ್ರಮುಖ ಆಕರ್ಷಣೆ ಕಿತ್ತೂರಿನ ಬೃಹತ್ ಹೂವಿನ ಕೋಟೆಯಾಗಿದ್ದು, ಗುಲಾಬಿ ಮತ್ತು ಸೇವಂತಿ ಹೂಗಳಿಂದ ತಯಾರಿಸಲಾಗಿದೆ. ಇದರ ಜೊತೆಗೆ ಕುದುರೆಯ ಮೇಲಿರುವ ರಾಣಿ ಚೆನ್ನಮ್ಮ ಮತ್ತು ಖಡ್ಗ ಹಿಡಿದು ನಿಂತಿರುವ ಸಂಗೊಳ್ಳಿ ರಾಯಣ್ಣನ ಬೃಹತ್ ಪ್ರತಿಮೆಗಳು ಅನಾವರಣಗೊಳ್ಳಲಿವೆ. ಕಿತ್ತೂರಿನಲ್ಲಿರುವ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ ಸಮಾಧಿ ಸ್ಥಳವನ್ನು ಹೂಗಳನ್ನು ಬಳಸಿ ಮರುಸೃಷ್ಟಿಸಲಾಗಿದೆ. ಕಿತ್ತೂರು ಸಂಸ್ಥಾನದ ಇತಿಹಾಸ, ಅದರ ಆಡಳಿತಗಾರರು, ಅವರ ಹೋರಾಟ, ಕೊಡುಗೆಗಳು ಹಾಗೂ ಅವನತಿ ತಿಳಿಸುವ ಅರವತ್ತು ದೊಡ್ಡ ಪ್ರದರ್ಶನ ಫಲಕಗಳನ್ನು ಸ್ಥಾಪಿಸಲಾಗುವುದು ಎಂದು ತೋಟಗಾರಿಕಾ ಜಂಟಿ ನಿರ್ದೇಶಕ ಎಂ ಜಗದೀಶ್ ಹೇಳಿದರು. ನಕಲಿ ಸಮಾಜವಾದಿತನದ ಮುಖವಾಡ ಹೊತ್ತಿರುವ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ರಾಜ್ಯದ ಯಾವುದೇ ಅಭಿವೃದ್ಧಿಯ ಗುರಿಯಿಲ್ಲ, ಇದೊಂದು ಕಡುಭ್ರಷ್ಟ ಸರ್ಕಾರ ಎಂದು ಮೈಸೂರು ಜಿಲ್ಲಾ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷ ಕುಂಬ್ರಳ್ಳಿ ಸುಬ್ಬಣ್ಣ ಕಟುಕಿದರು. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷಗಳು ತುಂಬಿದೆ. ಆದರೆ ಸರ್ಕಾರಕ್ಕೆ ಅಭಿವೃದ್ಧಿಯ ಯಾವುದೇ ಧ್ಯೇಯವಿಲ್ಲ. ಬರೀ ಹಣ ಲೂಟಿ ಮಾಡುವುದೇ ಕಾಯಕವಾಗಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ, ಎಸ್ಸಿಪಿ ಹಗರಣ, ಮುಡಾ ಹಗರಣ, ಯೂರಿಯಾ ಹಗರಣ ಮತ್ತು ಟಿ ನರಸೀಪುರ್ ಪುರಸಭೆ ಕಂದಾಯ ವಂಚನೆ ಹಗರಣ ಸೇರಿದಂತೆ ವಿವಿಧ ಹಗರಣಗಳ ಮೂಲಕ ಹಣ ಹೊಡೆಯುವುದು ಸರ್ಕಾರದ ಮುಖ್ಯ ಗುರಿಯಾಗಿದೆ ಎಂದು ಟೀಕಿಸಿದರು. ಸಿದ್ದರಾಮಯ್ಯ ಅವರನ್ನು ಸಮಾಜವಾದಿ ಎಂದು ಬಿಂಬಿಸಲಾಗುತ್ತದೆ, ಆದರೆ ಅವರಲ್ಲಿ ಯಾವುದೇ ಸಮಾಜವಾದಿತನವಾಗಲಿ ಸಮಾನತೆಯಾಗಲಿ ಇಲ್ಲ. ಮುಡಾ ಹಗರಣ ವೇಳೆ ಮುಡಾದಿಂದ ಐವತ್ತು ಪಾಯಿಂಟ್ ಐವತ್ತು ಅನುಪಾತದಡಿ ತಮ್ಮ ಹೆಂಡತಿಗೆ ಬಂದಿದ್ದ ಸೈಟ್ಗಳನ್ನು ವಾಪಸ್ಸು ನೀಡಲು ಅರವತ್ತೊಂದು ಕೋಟಿ ರೂಪಾಯಿಗಳನ್ನು ನೀಡುವಂತೆ ಬೇಡಿಕೆ ಇಟ್ಟಿದ್ದರು. ಇದು ಇವರ ಸಮಾಜವಾದಿತನವೇ? ಸಿದ್ದರಾಮಯ್ಯ ಅವರ ಬೆಂಬಲಿಗರು ಹೇಳಿದಂತೆ ಸರ್ಕಾರ ನಡೆಸುತ್ತಿದ್ದಾರೆ. ಯಾವುದೇ ನಿರ್ಧಾರ ಕೈಗೊಳ್ಳಲು ಸ್ವವಿವೇಚನೆ ಬಳಸುತ್ತಿಲ್ಲ ಎಂದು ಜರಿದರು.
ಕಾಂಗ್ರೆಸ್ ಸರ್ಕಾರ ಹಗರಣಗಳ ಸರ್ಕಾರ, ಮೇಲಿಂದ ಕೆಳಗಡೆವರೆಗೂ ಹಗರಣನೇ ಮಾಡ್ತಾ ಇದ್ದಾರೆ ಹೊರತು ಇನ್ನೇನು ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ. ಜನರಿಗೆ ಗ್ಯಾರಂಟಿ ಎಂಬ ಯೋಜನೆಯನ್ನ ಒಂದು ಆಸೆಯನ್ನ ತೋರಿಸ್ಬಿಟ್ರೆ ಅಭಿವೃದ್ಧಿ ನೂರಕ್ಕೆ ನೂರರಷ್ಟು ಕುಂಠಿತವಾಗಿದೆ. ಮೊದಲನೇದಾಗಿ ವಾಲ್ಮೀಕಿ ನಿಗಮದ ಹಗರಣ, ನೂರ ಎಂಬತ್ತೇಳು ಕೋಟಿ ರೂಪಾಯಿನ ಹಗರಣ, ಎಸ್ ಸಿ ಪಿ ಹಗರಣ, ಮೂಡ ಹಗರಣ, ಕೊನೆಗೆ ನನ್ ನರಸೀಪುರದ ಪುರಸಭೆಯ ಹಗರಣ. ನೀವು ನೋಡ್ತಾ ಇದ್ದೀರಾ, ಯಾವ ಹಗರಣ ಮಾಡಲಿ, ನಾವು ವಿರೋಧ ಪಕ್ಷದವರು ನೀವು ಹಗರಣ ಮಾಡಿದ್ದೀರಿ ಅಂತ ಹೇಳಿದ್ರೆ ನೀವು ಸುಮ್ಮನೆ ಹೇಳ್ತಾ ಇದ್ದೀರಿ ಅನ್ನೋ ಮಾತನ್ನ ಸರ್ಕಾರದವರು ಹೇಳ್ತಾ ಇದ್ದಾರೆ. ನೀವು ಹೇಳ್ತಾ ಇದ್ದೀರಾ ಮೂಡ ಹಗರಣ, ಸನ್ಮಾನ್ಯ ಸಿದ್ದರಾಮಯ್ಯನವರು ಅಸೆಂಬ್ಲಿನಲ್ಲಿ ಹೇಳಿದ್ರು, ಆಯ್ತು ನಾನು ಕೊಟ್ಟಿರುವಂತ ಆಸ್ತಿಗೆ ಅರವತ್ತೈದು ಕೋಟಿ ರೂಪಾಯಿಗಳನ್ನು ಕೊಟ್ಬಿಡಿ ಅಂತೇಳಿ. ಮತ್ತೆ ಅರವತ್ತೈದು ಕೋಟಿ ಹಣ ತಗೊಳ್ಳೋದು ಬಿಟ್ಟು ಮತ್ತೆ ಯಾಕೆ ವಾಪಸ್ ಹದಿನಾಲ್ಕು ಸೈಟ್ಗಳನ್ನ ವಾಪಸ್ ಕೊಟ್ಟರು? ಅದಕ್ಕೆ ಉತ್ತರ ಇಲ್ಲ. ಬಂಡ ಸರ್ಕಾರ. ಮತ್ತೆ ಇತ್ತೀಚೆಗೆ ರಸಗೊಬ್ಬರದ ಹಗರಣ ನೀವು ನಿನ್ನೆ ನೋಡಿದ್ದೀರಿ, ನಮ್ಮ ನಂಜನಗೂಡಿನಲ್ಲಿ ಇನ್ನೂರು ಮೂಟೆ ಯೂರಿಯಾವನ್ನ ರೈಸ್ ಮಿಲ್ನಲ್ಲಿ ಅಕ್ರಮವಾಗಿ ದಾಸ್ತಾನು ಮಾಡಿದ್ರು. ಏನು ನಾವು ಹಗರಣ ಶುರು ಮಾಡಿದ್ವಿ ಅವತ್ತಿಂದ ಇವತ್ತವರೆಗೂ ದಿನ ಇನ್ನೂರು ಮೂಟೆಗಳನ್ನ ಕೇರಳಕ್ಕೆ ಸಾಗಿಸ್ತಾ ಇದ್ರು. ನಿನ್ನೆ ರೈತ ಸಂಘದವರು ಇನ್ನೂರು ಮೂಟೆ ಯೂರಿಯಾವನ್ನ ಸೀಸ್ ಮಾಡಿದ್ದಾರೆ. ಸೀಸ್ ಮಾಡಿ ಪೊಲೀಸ್ ಮತ್ತೆ ಸಂಬಂಧಪಟ್ಟಂತ ಕೃಷಿ ಇಲಾಖೆಯವ್ರನ್ನ ಕರ್ಕೊಂಡೋಗಿ ಸೀಸ್ ಮಾಡಿ ಇವತ್ತು ಇದು ಒಂದು ಹಗರಣ ಆಗಿದೆ. ಮತ್ತೆ ವಾಲ್ಮೀಕಿ ಹಗರಣ, ನೂರ ಎಂಬತ್ತೇಳು ಕೋಟಿ ರೂಪಾಯಿ ವಾಲ್ಮೀಕಿ ಹಗರಣವನ್ನು ಮಾಡಿ ಒಬ್ಬ ಮಂತ್ರಿ ರಾಜೀನಾಮೆಯನ್ನು ಕೊಟ್ಟು ಜೈಲಿಗೂ ಹೋಗಿ ಬಂದಂತಾಯ್ತು. ಇನ್ನು ಎಷ್ಟು ದಿನಗಳು ಈ ರೀತಿ ಹಗರಣ?
ಬಡವರ ಕಲ್ಯಾಣಕ್ಕೋಸ್ಕರ ಇದೀವಿ ಅಂತ ಹೇಳ್ತಕ್ಕಂಥವ್ರು ಮಾತೆತ್ತಿದ್ರೆ ಮೈಸೂರು ಮಹಾರಾಜರನ್ನ ಇಟ್ಕೋತಾರೆ. ಮೈಸೂರು ಮಹಾರಾಜರ ಬಗ್ಗೆ ಮಾತಾಡಕ್ಕೆ ಒಂದು ಯೋಗ್ಯತೆ ಇರಬೇಕು. ಆ ಯೋಗ್ಯತೆ ಯಾರಿಗೂ ಇಲ್ಲ.
ಮಹಾರಾಜರ ಬಗ್ಗೆ ಏನಾದರೂ ಅವಹೇಳನಕಾರಿಯಾಗಿ ಅವ್ರು ಮಾಡಿಲ್ಲ, ಅವ್ರು ಸರಿ ಇಲ್ಲ ಅನ್ನೋದೊಂದು ಮಾತನ್ನ ಹೇಳೋದಾದ್ರೆ ಇವರು ಖಂಡಿತವಾಗಿ ಈ ರಾಜ್ಯದ ಒಬ್ಬ ಸಾಮಾನ್ಯ ಪ್ರಜೆಗೆ ಬದುಕಲಿಕ್ಕೂ ಕೂಡ ಇವರು ಅನಲಾಯಕಾದಂಥ ಜನ. ಮಾತೆತ್ತರೆ ಮಹಾರಾಜರು, ಮಹಾರಾಜರು ಹೋಲಿಕೆ ಮಾಡ್ತಕ್ಕಂಥದ್ದು ಎಷ್ಟು ಸರಿ? ಇವತ್ತು ಬೆಂಗಳೂರಿಂದ ಇಲ್ಲಿ ತನಕ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಅಭಿವೃದ್ಧಿ ಕೆಲಸಗಳಿಗೆ, ಅದು ವಿಶ್ವವಿದ್ಯಾನಿಲಯಗಳಿರಲಿ ಅಥವಾ ಯಾವುದೋ ಫ್ಯಾಕ್ಟ್ರಿಗಳಿರಲಿ ಅಥವಾ ಆಸ್ಪತ್ರೆಗಳಿರಲಿ, ಅವ್ರ ಕಾಳಜಿ, ಅವ್ರ ಕಾಳಜಿಯಲ್ಲಿ ನೀರು ಕೇವಲ ಒಂದು ಒಂದು ಯಾರೋ ನಮ್ಮ ಸ್ನೇಹಿತರೊಬ್ರು, ಅವ್ರು ಯಾರೋ ಹಿರಿಯರೊಬ್ರು ಹೇಳೋದು ಮಾತು ಹೇಳ್ತಾ ಇದ್ರು, ಒಂದು ಮಾಸ್ಟರ್ ಪ್ಲಾನ್ ಮಾಡಿ ನೀರಾವರಿ ಇಲಾಖೆಯ ನೀರನ್ನ ತಲುಪಿಸ್ಬೇಕು, ಪೈಪ್ ಲೈನಲ್ಲಿ ಹೊರಟೋದ್ರೆ ಈಸಿಯಾಗಿ ಹೊರಟೋಗ್ತದೆ ಅಂದ ತಕ್ಷಣನೇ ಮಹಾರಾಜರು ಆ ಥರ ಪೈಪ್ ಲೈನಲ್ಲಿ ಶಿವನ ಸಮುದ್ರಕ್ಕೆ ಹೋಗೋದು ಬೇಡ, ಆ ನೀರು ನಮ್ಮ ರೈತರಿಗೆ ಹರ್ಕೊಂಡೋಗಿ ರೈತರಿಗೆಲ್ಲ ಅನುಕೂಲ ಆಗಬೇಕು ಹೊರತು ಆ ಕೇವಲ ಪೈಪ್ ಲೈನಲ್ಲಿ ಹೋಗೋದು ಬೇಡ, ಅದು ಹರಿಯಂಗ್ ಮಾಡಿ ರೈತರ ಜೀವನಾಡಿ ಆಗಬೇಕು ಅನ್ನುವಂಥ ಮಾತನ್ನು ಹೇಳಿ ಆ ಪ್ರೋಗ್ರಾಮನ್ನು ಕ್ಯಾನ್ಸಲ್ ಮಾಡಿ ನದಿಯ ರೂಪದಲ್ಲೇ ಹರಿಸೋಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡಿದಂಥವ್ರು. ಇದು ಅವರ ಕಾಳಜಿ. ಈ ಜನಪರ ಕಾಳಜಿ ಇಟ್ಕೊಂಡು ಇದು ಈ ದೇಶಕ್ಕೋಸ್ಕರ ಬಡ ಜನರಿಗೆ ಸಮಾನತೆಯನ್ನು ಕೊಡಬೇಕು, ಶಿಕ್ಷಣ ಕೊಡಬೇಕು, ಎಲ್ಲ ಇವ ಇವತ್ತೇನು ಸಂವಿಧಾನದತ್ತವಾಗಿ ಯೋಜನೆಗಳನ್ನ ರೂಪಿಸಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೋದಕ್ಕಿಂತ ಮುಂಚೆನೆ ಈ ಯೋಜನೆಗಳನ್ನ ಜಾರಿ ತಂದವರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಅಂಥವ್ರ ಬಗ್ಗೆ ಮಾತಾಡಿ ಈಗ ಮೊನ್ನೆ ದಿನ ಒಂದು ಮಾತಾಡಿದರು ಸನ್ಮಾನ್ಯ ಮಾದೇವಪ್ಪನವರು, ನಿಮ್ಮೆಲ್ರಿಗೂ ಗೊತ್ತಿದೆ, ಅಡಿಗಲ್ಲ ಹಾಕ್ತವ್ರೆ ಅವರು ಒಂದು ಎಷ್ಟು ವರ್ಷಗಳ ನಂತರ, ನೂರಿನ್ನೂರು ವರ್ಷಗಳ ನಂತರ ಇವ್ರು ಯಾವುದೋ ಒಂದು ಕಾಲದಲ್ಲಿ ಯಾರೊಬ್ರು ಹಾ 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 ಅಷ್ಟು ವರ್ಷಗಳ ನಂತರ ಅವ್ರು ಅಡಿಗಲ್ಲು ಹಾಕಿದ್ರಂತೆ. ಅಲ್ಲಿ ತನಕ ಎಷ್ಟು ಜನ ಬಂದ್ರು, ಯಾರ್ಯಾರು ಆಳಿದ್ರು, ಏನೇನ್ ಮಾಡಿದ್ರು, ಯಾಕೆ ಯಾರು ಮಾಡಿಲ್ಲ? ಅಡಿಗಲ್ಲು ಹಾಕಕ್ಕೆ ಬೇಕಾದಷ್ಟು ಜನ ಇದ್ದಾರೆ. ನೀವು ಇದೇ ಇದೇ ಕಾರ್ಯಕ್ರಮಗಳನ್ನ ಮುಂದಿನ ದಿವಸದಲ್ಲೂ ಅದೇ ಹೇಳ್ತೀರಿ, ಮುಂದೆ ನೂರು ವರ್ಷಕ್ಕೆ ಮಾಡ್ತಕ್ಕಂಥವ್ರು ಮಾದೇವಪ್ಪನವರೇ ಮಾಡಿದ್ರು, ಸಿದ್ದರಾಮಯ್ಯನವರೇ ಅಡಿಗಲ್ಲು ಹಾಕಿದ್ರು ಅಂತ ಮುಂದಕ್ಕೆ ಹೇಳ್ತೀರಿ. ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರು ಪ್ರೆಸೆನ್ಸ್ ಅಲ್ಲಿ ಬದುಕ್ತಾರೆ, ಯಾ ನಾವು ಈ ನಿಜವಾಗ್ಲೂ ಎಲ್ಲಿ ಬದುಕ್ತಾ ಇದ್ವಿ, ಆ ಕೆಲಸಗಳನ್ನು ಮಾತ್ರ ಮಾತಾಡ್ಬೇಕು ಹೊರತು ಯಾರೋ ಮಾತಾಡಿದ್ರು ಅದಕ್ಕೆ ಯಾವುದೇ ಪುರಾವೆಗಳಿಲ್ಲ, ಯಾವುದೇ ಇತಿಹಾಸ ಇಲ್ಲ. ಅವ್ರು ಮಾಡಿದ್ರು ಅನ್ನೋದಕ್ಕೆ ಒಂದೇ ಒಂದು ಪುರಾವೆಯನ್ನು ಪ್ರೂವ್ ಮಾಡಿ ನೀವು. ಯಾವುದು ಇಲ್ಲದೆ ಇದಕ್ಕಿದ್ದಾಗೆ ಬರೀ ಮುಸಲ್ಮಾನರನ್ನ ಓಲೈಕೆ ಮಾಡೋಕ್ಕೋಸ್ಕರ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.